Audio Jungle. Audio Jungle.
May 23 ರಂದು ಉಪಮುಖ್ಯಮಂತ್ರಿ Dk Shivakumar Kolhar ಪಟ್ಟಣಕ್ಕೆ, ಜಿಲ್ಲಾಧಿಕಾರಿಗಳಿಂದ ಸ್ಥಳ ಪರಿಶೀಲನೆ. Kolhar ಪಟ್ಟಣದ ಗುರುಸಿದ್ದ ಬಸವ ಶಿವಾಚಾರ್ಯರ ಜನ್ಮ ಶತಮಾನೋತ್ಸವ, ಹೊಸ Kolhar ರಜತ ಮಹೋತ್ಸವ, ಮೊಸರನಾಡೋತ್ಸವ, ನೂತನ ಪಟ್ಟದೇವರ ಹಿರೇಮಠ ಲೋಕಾರ್ಪಣೆ, ಪಟ್ಟದೇವರ ಹಿರೇಮಠದ ಧರ್ಮಾಧಿಕಾರಿ ಶ್ರೀ ಮುರುಗೇಂದ್ರ ಸ್ವಾಮಿಗಳ ಷಷ್ಠಬ್ದಿ ಸಮಾರಂಭ ಹಾಗೂ ವಿವಿಧ ಸರಕಾರಿ ಕಾಮಗಾರಿಗಳ ಲೋಕಾರ್ಪಣಾ ಕಾರ್ಯಕ್ರಮದ ಪ್ರಯುಕ್ತ ಮೇ 23 ರಂದು ಉಪಮುಖ್ಯಮಂತ್ರಿ Dk Shivakumar Kolhar ಪಟ್ಟಣಕ್ಕೆ ಆಗಮಿಸುವ ನಿರೀಕ್ಷೆ ಇರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಡಿ ಭೂಬಾಲನ್ ನೇತೃತ್ವದಲ್ಲಿ ಬುಧವಾರ ಕಾರ್ಯಕ್ರಮ ನಡೆಯಲಿರುವ ಸ್ಥಳ ಪರಿಶೀಲನೆಯ ಜೊತೆಗೆ ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆಸಿದರು.
ಯಾಕಂದ್ರೆ ಅವರು ಹೆಲಿಕಾಪ್ಟರ್ ಬಂದ್ರೆ ನಮಗೆ ಈ ಟೈಮ್ಗೆ ಮುಂಚಿತವಾಗಿ ಹೊರಡಬೇಕಾಗ್ತದೆ. ಅರ್ಥ ಆಯ್ತಾ? ಈ ಪ್ರೋಗ್ರಾಮ್ ಮಧ್ಯಾಹ್ನ 12 12:30ಗೆ ಇರ್ತದೆ. ಆ ಸಂದರ್ಭದಲ್ಲಿ ಬಿಸಿಲು ಇರ್ತದೆ. ಅದಕ್ಕೆ ನೀವು ಮೆಂಟಲಿ ರೆಡಿ ಇರ್ರಿ. ಮೋಸ್ಟ್ಲಿ ಟೆಂಟ್ ಮಾಡಿದರೆ ಏನು ಪ್ರಾಬ್ಲಮ್ ಅಪ್ಪ?
ಅಷ್ಟ್ ನೀರ್ ನಿಂದ್ರವ್ರಿ ನೀರ್ ಇವ್ರೇ, ಅಷ್ಟ್ ನೀರ್ ನಿಂದಿರ್ಬೇಕು ಪೈಪ್ ಇದೆ. ಮತ್ ನಿಂದ್ರಲೇಬೇಕ್ರಿ ಸರ ಇದು.
Kolhar ಪಟ್ಟಣದಲ್ಲಿ 21ರಿಂದ 24 ತಾರೀಕು ತನಕ ಇದೇ ತಿಂಗಳು ವಿವಿಧ ಉತ್ಸವಗಳು ನಡೆಯಲಿದೆ. ಇದರಲ್ಲಿ 23ನೇ ತಾರೀಕು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬರುವ ನಿರೀಕ್ಷೆ ಇದೆ ಎಂದು ಈ ಭಾಗದ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬರು ಹೇಳಿದರು. ಈ ಭಾಗದಲ್ಲಿ ಏನೇನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಆಗ್ತಾ ಇದೆಯೋ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ಹಾಗೂ 23ನೇ ತಾರೀಕು ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಿದ್ಧತೆಗಳನ್ನು ನೋಡಿಕೊಳ್ಳಲು ನಮಗೆ ತಿಳಿಸಿದ ಒಂದು ಹಿನ್ನೆಲೆಯಲ್ಲಿ ನಾನು ಜಿಲ್ಲಾಧಿಕಾರಿ Vijayapur ಜಿಲ್ಲೆ ಮತ್ತು UKPಯ ಮಹಾವ್ಯವಸ್ಥಾಪಕರು ನಾವಿಬ್ಬರು ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಇವತ್ತು ಸಭೆ ಮಾಡಿ ಮತ್ತು ವಿವಿಧ ಸ್ಥಳಗಳನ್ನು ಪರಿಶೀಲನೆ ಮಾಡಿದ್ದೀವಿ.
ಅದೇ ರೀತಿ ಕೆಲವೊಂದು ಕುಂದುಕೊರತೆಗಳು ಸಾರ್ವಜನಿಕರದ್ದು ಕೂಡ ನಾವು ತಗೊಂಡಿದ್ದೀವಿ. ಆ ದಿನ ಏನೇನೆಲ್ಲ ಕಾರ್ಯಕ್ರಮ ಶಂಕುಸ್ಥಾಪನೆ ಆಗಬೇಕು ಮತ್ತು ಉದ್ಘಾಟನೆ ಆಗಬೇಕು, ಆ ಕಾರ್ಯಕ್ರಮಗಳ ಪಟ್ಟಿಯನ್ನು ಕೂಡ ನಾವು ತಯಾರುಪಡಿಸಿದ್ದೀವಿ. ಸೊ ಈಗ MCH ಚಿಕಿತ್ಸಾಲಯ ಇರಲಿ ಅಥವಾ ಪಾಲಿಟೆಕ್ನಿಕ್ ಇರಲಿ, ಇಂದಿರಾ ಕ್ಯಾಂಟೀನ್ ಇರಲಿ, ರೋಡುಗಳಿರಲಿ, ಈ ಥರ ವಿವಿಧ ಕಾರ್ಯಕ್ರಮಗಳು ಆ ದಿನ ಉದ್ಘಾಟನೆ ಆಗುತ್ತೆ. ಸೊ ಅದನ್ನು ಕೂಡ ನಾವು ಸ್ಥಳ ತನಿಖೆ ಮಾಡಿದ್ವಿ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.